ಅಂದರೆ ಸಮಗ್ರ ಕೃಷಿ ಕೈಗಾರಿಕೆ ಮಾಡ್ತಿದ್ದೀರಿ.
ಹಾಂ, ಸಮಗ್ರ. ಆಮೇಲೆ ಸಿರಿಧಾನ್ಯ, ಆಮೇಲೆ ನಾವೇ ಇದು ಮಾಡೋದು, ಉಪ ಉತ್ಪನ್ನಗಳು ಮಾಡಿ ಮಾರಾಟ ಮಾಡೋದು.
ಹಾಂ, ಅದ ಹೈನುಗಾರಿಕೆ ಸಮೇತವಾಗಿ. ಹಾಂ. ಹ್ಞೂ ಹ್ಞೂ ಹ್ಞೂ
ರಾಗಿ, ಜಗಳೂರು ರಾಗಿ, ಪಿಚ್ಚಗಡಿ ರಾಗಿ, ಬೋಂಡ ರಾಗಿ.
ಸರ್ ಬಿತ್ತಿದೆ ಸರ್ ಈಗ.
ಬಿತ್ತನೆ ಯಾವುದನ್ನು ಕೂಡ ಈಗ ಹಾಕಂಗಿಲ್ಲ ಈಗ ಮುಂಗಾರಲ್ಲಿ.
ಹ್ಞೂ
ಈಗ ಹಾಕಿದ್ರೆ ತೆನೆ ಬರೋಲ್ಲ.
ಹ್ಞೂ
ಎಲ್ಲ ದೇಸಿ ತಳಿಗಳೆಲ್ಲ ಮುಂಗಾರಲ್ಲಿ ಹಾಕ್ಬೇಕು. ಆಗಷ್ಟು ಸೆಪ್ಟೆಂಬರು ಜೂನಲ್ಲೇ ಹಾಕ್ಬೇಕು.
ಹ್ಞೂ.
ಈಗ ತಗೊಂಡು ಮಡಿಕೋಬೋದು ಅಷ್ಟೇ, ಹಾಕೋಕ್ಕಾಗಲ್ಲ.
ಈ ಸಿರಿಧಾನ್ಯಗಳೆಲ್ಲ ಬೆಳಿತಾರ ಕೃಷ್ಣಪ್ಪನವರು?
ಸಿರಿಧಾನ್ಯಗಳು ಕೊರಲೆ, ನವಣೆ, ಸಾಮೆ ಎಲ್ಲ ಬೆಳೀತೀವಿ.
ಕೊರಳೆ ನವಣೆ. ಹಾಂ,
ಈಗ ಇದೆ ಸರ್, ಸಿರಿಧಾನ್ಯ ಇದೆಯಾ?
ಐತೆ. ಅವಾಗ ಇನ್ನೊಂದು ಫ್ರೀ ಮಾಡ್ಕೊಬನ್ನಿ. ಎಲ್ಲರಿಗೂ ಬೇಕು ಅಂದರೆ ಒಬ್ರಿಗೆ ಕಳಿಸ್ಕೊಡ್ತೀನಿ, ಅಲ್ಲಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ರೆ ದುಡ್ಡು ಆಮೇಲೆ ನಿಧಾನ ಕೊಡಿ.
ಕೊರಳೆ ನವಣೆ, ಸಜ್ಜೆ ರಾಮ್ ಸಜ್ಜೆ ಸಾಮಾನು.
ನಿಮ್ಮಿರು ಜಾಕಿ ಬರ್ತದೆ. ಈಗ ಹೊಸಮಲಂಗಿರು ಬಂದು ವ್ಯಾನಲ್ಲಿ ತುಂಬ್ಕೊಂಡು ಹೋಯ್ತಾರೆ, ಅವ್ರು ಹಂಚ್ಕೊತಾರೆ ಎಲ್ಲ ರೈತರು. ಆಮೇಲೆ ಆರ್ ಟಿ ಜಿ ಎಸ್ ಮಾಡ್ತಾರೆ.
ಹ್ಞೂ
ಯಾವ್ಯಾವ ತಳಿ ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ರೈತರು ಕೂಡ್ಕೊಂಡು ಯಾರ್ಯಾರು ಏನೇನು ಹಾಕ್ತೀರಿ ಅಂತೇಳಿ ಕಳಿಸ್ಕೊಡ್ತೀನಿ ಅಲ್ಲಿಗೆ.
ಹ್ಞೂ ಹ್ಞೂ.
ನೀವು ಬೆಳೆದ ಮೇಲೆ ಕೊಡಿ. ಬೀಜಕ್ಕೆ ನೀವು ಮಡಿಕರಿ, ತಿನ್ನೋಕ್ಕೂ ಮಡಿಕರಿ. ನೀವು ನೀವು ಹೆಚ್ಚುವರಿ ಬೆಳೆದ್ರೆ ಕೊಡಿ, ಇಲ್ಲ ಅಂತಂದರೆ ನೀವು ಅಮೌಂಟ್ ಆಮೇಲೆ ಯಾರು ಕಳಿಸ್ಬೋದು.
ಹೈನುಗಾರಿಕೆಯಲ್ಲಿ ಏನು ಮಾಡ್ತೀರಿ? ಹಸು, ದನ, ಹಸು, ಹಸು ಕರು.
ಹಸು ಹಸು ಕುರಿ, ಕೋಳಿ ಅವೆಲ್ಲ ಬೆಣ್ಣೆ ಮಾಡ್ಕೊತೀವಿ, ನಾಟಿ ಹಸುಗಳಲ್ವಾ
ಹಾಂ ಹಾಂ. ಕುರಿ, ಕೋಳಿ.
ಎಷ್ಟು ಹಸುಗಳಿದೆ?
ಬೆಣ್ಣೆ. ಒಂದು ಎರಡು ಒಂದು ಒಂದು ಎರಡು ಸಾಯಿವಾಲು, ಒಂದು ಎರಡು ಮಲೆನಾಡು ಗಿಡ್ಡ ಎಮ್ಮೆ, ದೇಶಿ ತಳಿಗಳೆಲ್ಲ.
ಹ್ಞೂ ಹ್ಞೂ.
ಕೋಳಿ ಬೆಣ್ಣೆ ಎರಡು ಸಾವಿರ, ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾವೆ.
ಬೆಣ್ಣೆ ಯಾವ ರೇಟ್ ಇದೆ ಸರ್?
ತುಪ್ಪ ಅಂದರೆ ಎರಡೂವರೆ ಸಾವಿರ.
ಎಲ್ಲ ದೇಶಿ ತಳಿಗಳಾ?
ಹಾಂ, ದೇಸಿ ತಳಿಗಳು ಒಂದು ಐದಾರು ಅವೇ.
ಎಷ್ಟಕ್ಕೆ ಸರ್?
ಹಾಂ, ಒಂದು ಕೆ ಜಿಗೆ ಎರಡೂವರೆ ಸಾವಿರ ತುಪ್ಪ, ಬೆಣ್ಣೆ ಎರಡು ಸಾವಿರದ ಎಂಟುನೂರು.
ಹಾಂ, ಒಂದು ಕೆ ಜಿಗೆ ಕೆ ಜಿಗೆ.
ನಿಮ್ಮ ಹತ್ರ ಇದ್ದರೂ ಕಲೆಕ್ಟ್ ಮಾಡ್ಕೊತಾರೆ.
ಹಾಲು ಹಾಲು
ಹಾಲು ಅಂದರೆ ನಾವೇ ಇಲ್ಲಿ ಬಳಸ್ಕೊತೀವಿ, ನಮ್ಮ ಮನೆಗೆಲ್ಲ ಆಗಷ್ಟ ತುಪ್ಪ ಮಾಡ್ಕೊತೀವಿ.
ಹ್ಞೂ
ಹಾಲೇನು ಯಾರು ಕೊಡಲ್ಲ, ತಗೊಂಡು ಹೋಯ್ತಾರೆ ಕೊಟ್ಟರೆ.
ಹ್ಞೂ ಹ್ಞೂ
ಎಂಬತ್ತು ರೂಪಾಯಿನ ಖರೀದಿ ಮಾಡ್ತಾವ್ರೆ.
Sir time
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಕೊಟ್ಕೊಂಡು ಏನು ಉಳುಮೆ ಪಳುಮೆ ಏನು ಮಾಡೋಂಗಿಲ್ಲ. ಈ ಎರ್ಬಡ ಸತ್ತೈತವಲ್ಲ ಅಂದ್ಬಿಟ್ಟು ಈ ತೆಂಗು ಗರಿಯವಲ್ಲ, ಈ ಕಾಯಿ ಮಟ್ಟಿಗೆ ಒಳಗೆಲ್ಲ ಉಳ್ಳಿ ಸೊಪ್ಪು ಚೆಲ್ಲಿದ್ದು ನಮ್ಮ ಹಸುಗಳು ಕುರಿಗಳು ಬಿಟ್ಟು ಮೇಯಿಸ್ಬಿಡ್ತೀವಿ.
ಹ್ಞೂ ಹ್ಞೂ. ಹಾಂ,
ಹಾಂ,
ಇದ್ರಲ್ಲಿ ಮಿಶ್ರ ಬೆಳೆ ಏನಾರು ಮಾಡ್ತೀರಾ?
ಮಿಶ್ರ ಮಳೆ ಮಧ್ಯ ಈ ಕೊರಲೆ ಚೆಲ್ತಿದ್ದೋ.
ಹ್ಞೂ
ಹಾಂ, ಕೊರಲೆ, ಈ ಅಲಸಂದೆ ಇದ್ರೊಳಗೆ ಇದು ನೋಡಿ, ಇದೆಲ್ಲ ಈ ಸಗಣಿ ಕೊಳ್ತೋಗಿರೋ ಒಣಹುಲ್ಲು ಎಲ್ಲನ ಹಾಕಿ ಭೂಮಿಗೆ ಇವು ಒಂದೆರಡು ತಿಂಗಳು ಒಂದ್ಸಲ ನೀರು ಕೊಟ್ಟರೆ ಒಂದು ಎರಡು ತಿಂಗಳು ತಡೀತದೆ.
ಹ್ಞೂ. ಇದರೊಳಗೆ. ಹಾಂ. ಹ್ಞೂ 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 ಹ್ಞೂ
ಏನಾರ ಚೆಲ್ಲಬೇಕು ಅಂದರೆ ಗೆರೆ ಮಾಡಿ ಚೆಲ್ಕತ್ತೆ.
ಹ್ಞೂ.
ಹೈಬ್ರಿಡ್ ಮನೆ ರೈತರ ಮನೆಗೂ ಹೋಗಲ್ಲ, ಕೆಮಿಕಲ್ಸ್ ಹಾಕ್ದವ್ರ ಮನೆಗೆ ಹೋಗಲ್ಲ.
ಯಾವುದೇ ಕೆ ರಾಸಾಯನಿಕ ಗೊಬ್ಬರವನ್ನು ಬಳಸ್ತಾ ಇಲ್ಲ.
ಹಾಂ, ಯಾವ ಮದುವೆಗಳಿಗೂ ಹೋಗಲ್ಲ, ತಿಥಿಗಳಿಗೂ ಹೋಗಲ್ಲ.
ಹಾಂ ಹಾಂ.
ಅವ್ನ ಕಷ್ಟದಲ್ಲಿದ್ದಾಗ ಹೋಗಿ ಮಾತಾಡ್ಸ್ಕೊಬರ್ತೀವಿ ಅಷ್ಟೇ.
ಅಂದರೆ ಕಮ್ ಸಂಪೂರ್ಣವಾದ organic.
Organic. ಹಾಂ, ರೈತ ದುಂದು ವೆಚ್ಚ ಮಾಡಬೇಡಿ, ಖರ್ಚು ಮಾಡಬೇಡಿ, ಸರಳವಾಗಿ ಮಾಡ್ತೀರಿ ಅಂತೀನಿ.
ಹ್ಞೂ ಹ್ಞೂ ಹಾಂ
ಮದುವೆ ಸಮಾರಂಭಗಳ ಏನೂ ಇಲ್ಲ. ಇಂಥ ಬರಗಾಲದಲ್ಲಿ ಹೆಂಗೆ ಮಾಡ್ತಾವ್ರೆ ಗೊತ್ತೇ?
ಹ್ಞೂ.
ಲಕ್ಷ ಗಟ್ಟಲೆ ಖರ್ಚು ಮಾಡಿ ಮಾಡ್ತಾವ್ರೆ.
ಹೌದು ಹೌದು, ನಾವೇ ಮಾಡಿ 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 ಮಾಡಿದ್ದೀವಿ ನಾವು.
ತಿರ್ಗಾ ಸಾಲು ಸುಳಿಗೆ ಸಾಯ್ ಸಾಯ್ತಾವ್ರೆ. ನಾನು ನಿಜವಾಗ್ಲೂ ನಾನು ರೈತ ಅಂತ ಹೆಮ್ಮೆ ನೋಡಿ, ಎಲ್ಲ ಪದಾರ್ಥನೂ ಇಂಥದ್ದಿಲ್ಲ ಅನ್ನಂಗಿಲ್ಲ. ಎಂಥ ಬರಗಾಲ ಬಂದರೂ ನಾವು ತಡೆ ಹೊಡ್ಕೊಂಡು ನಿಂತ್ಕೊತೀವಿ. ವರ್ಷ ಪೂರ್ತಿ ಬರಗಾಲ ಬಂದರೂ ತೊಂದರೆ ಇಲ್ಲ ನಮಗೆ, ಆ ಥರ ಮಾಡ್ಕೊಂಡಿದ್ದೀವಿ.
ಇದಕ್ಕೆ ನೀರಿನ ವ್ಯವಸ್ಥೆ ಹೆಂಗೆ ಸರ್? ಸರ್, ದೇಶಿ ದೇಶಿ ತಳಿಲಿ ಪ್ರಮುಖವಾಗಿ ಯಾವ ಬರ್ತದೆ
ಸರ್, ನೀರೇ.
ಭತ್ತ ಅಂತಂದರೆ ಗಂಧ ಸಾಲೆ ಸು ಒಳ್ಳೆ ಚೆನ್ನಾಗಿ ಬರ್ತದೆ, ಸೂಪರಾಗಿರ್ತದೆ. ದೊಡ್ಡ ಬೈರಿನಲ್ಲೂ ದೊಡ್ಡ ಬೈರಿನಲ್ಲೂ ಗಂಧ ಸಾಲೆ, ಬರ್ಮಾ ಬ್ಲ್ಯಾಕು, ಮತ್ತು ಎಚ್ ಎಮ್
ಈಗ ಈಗ ಬ ಈಗ ಭತ್ತ ಯಾವ ತಳಿಗಳು ಬೆಳಿತೀರಿ ತಾವು?
ಇಲ್ಲಿ ಕಡೆ ಇಲ್ಲಿ ಕಡೆ ನೀರು
ಟಿ ಸೋನಾ,
ಒಂದು ಒಂದು
ಹೆಂಗೆ ಮಾಡಿ
ಅದೇ ಅದೇ
ಸ್ವಲ್ಪ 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 ಭತ್ತ, ತುಳಸಿ ತುಳಸಿ ಕರಿ ಜೂಲಿಗೆ ಅಂತ
ತುಳಸಿ ಸಣ್ಣ ಅವೆಲ್ಲ ಒಳ್ಳೆ ಮಾರ್ಕೆಟ್ ಅವೆ. ಈಗ ತೊಂಬತ್ತು ರೂಪಾಯಿ ಕರಿ ಕರಿ ಜೂಲ್ಗೆ, ಅಂಬೆ ಮೂರು, ಈ ಚರ್ಮ ಸುತ್ತಿರೋರಿಗೆ ಅದು ಅಂಬೆ ಮೂರು ಅನ್ನೋದು ಪೌಡ್ರನ್ನು ಹಚ್ಕೊಂಡ್ರೆ.
ಕರಿ ಜೂಲಿಗೆ. ಹಾಂ,
ಆಮೇಲೆ ಇದು ನವರ ಔಷಧಿ ಅಕ್ಕಿ, ಜಂಟ್ ಪೈನರ್ಗೆ ಕೈ ಕಾಲು ನವರ ನವರ
ನವರ ಎಂತೇಳಿ ನವರ
ಜಾಯಿಂಟ್ಸ್ ಜಾಯಿಂಟ್ಸ್ ಪೇಯ್ನ್ ಸರ್.
ಹಾಂ ದೊಡ್ಡ ಬೈರಿನ ನೀರು ಹಂಗೆ ಡ್ರಿಪ್ಪಲ್ಲಿ ಬಿಡ್, ಇದು ಮಧ್ಯದಲ್ಲಿ ಬಿಡ್ತೀವಿ, ಡ್ರಿಪ್ ಗಿಪ್ ಏನಿಲ್ಲ,
ಇದಕ್ಕೆ ನೀರು ಹೆಂಗೆ ಬಿಟ್ಟಿದ್ರೆ ನೀರು
ಡ್ರಿಪ್ ಇಲ್ವಾ?
ಹೊಳೆಯಲ್ಲಿ ಬಿಡ್ತೀವಿ, ಬೋರ್ವೆಲ್ಲಲ್ಲಿ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಅಷ್ಟೇ.
ಇವು ಆಯಿತು ಕೃಷ್ಣಪ್ಪನವ್ರು. ಈಗ ಎಚ್ ಎಮ್ ಟಿ ಸಣ್ಣ, ಕಂದಸಾಲೆ, ತುಳಸಿ ಸಣ್ಣ, ಕರಿಸೋಲಿಗೆ, ನವರಕ್ಕಿ, ಇನ್ನೇನು?
ಇವೆಲ್ಲ ನೀವು
ಅದೇ ರಾಜಮುಡಿ
ಹಾಂ
ವ್ಯಾಪಾರ ಮುಚ್ತಾ ಇದೆಲ್ಲ ಮುಚ್ಬಿಟ್ಟಾರೆ.
ಇನ್ನೂ ಒಂದು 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 ಮೂವತ್ತು ನಲ್ವತ್ತು ತಳಿಗಳವೆ, ಅಲ್ಲಿ ತೋರಿಸ್ತೀವಿ ಬನ್ನಿ.
ಹಾಂ
ಸೇಲಂ ಸಣ್ಣ, ರತ್ನಚೂಡಿ.
ಹಾಂ ಸೇಲಂ ಸಣ್ಣ ಅಂತಲ, ಸೇಲಂ ಸಣ್ಣ,
ಹಾಂ, ರತ್ನಚೂಡಿ ಜಾಸ್ತಿ ಜಾಸ್ತಿ ರೇಟ್ ಇರೋದು ಅಂತಂದರೆ ದೊಡ್ಡ ಬೈರಿನಲ್ಲೂ ಗಂಧಸಾಲೆ, ಎಚ್ ಎಮ್ ಟಿ ಸಣ್ಣ, ಇವಾಗ ಬೆಳೆದ್ರೆ ಒಳ್ಳೆ ರೇಟ್ ಸಿಗ್ತದೆ.
ರತ್ನ.
ಸರ್, ಇನ್ನೊಂದು ಏನಪ್ಪ ಅಂದ್ರೆ ಮಾರು ಯಾವುದು ಕಮ್ಮಿ ಬೀಳುತ್ತೆ ಸರ್?
ಹಾಂ,
ರೋಗ ಯಾವುದು
ರೋಗಗಳು ಯಾವ?
ರೋಗ ಒಂದಕ್ಕೂ ಬರೋಲ್ಲ. ಇಡೀ ನೀವು ನೀವೇನಾರು ಕೈ ಆಡಿಸಿದ್ರೆ ಯೂರಿಯಾ ಕೊಡೋದು, ಕಾಂಪ್ಲೆಕ್ಸ್ ಕೊಡೋದು ಮಾಡಿದ್ರೆ ರೋಗ, ಇದು ರೋಗನೇ ಬರೋಲ್ಲ.
ಹ್ಞೂ
ಇದುವರೆಗೆ ರೋಗ ಇತಿಹಾಸದಲ್ಲೇ ನೋಡಿಲ್ಲ ನಾನು.
ಹೌದು ಸರ್.
ಹಾಂ, ಮೂವತ್ತು ವರ್ಷ ಮಾಡ್ತಿದ್ದೀನಿ, ಕರ್ಕೊಂಡೋಗಿ ತೋರಿಸ್ತೀನಿ, ರೋಗ ಗಪ್ಪಾಗ ಏನೂ ಬರೋಲ್ಲ. ಭೂಮಿಯಿಂದ ನ್ಯಾಚುರಲಾಗಿ ಬರಬೇಕು. ಪ್ರ ಪ್ರಪ್ರಥಮ ಭೂಮಿ ನಿಮ್ಮದು ಕೆಮಿಕಲ್ಸ್ ಇರ್ದಿರ್ತದಲ್ಲ, ಅಂತಂತೋಗಿ ಸ್ವಲ್ಪ ಸ್ವಲ್ಪನೇ ನೀವು ಅದಕ್ಕೆ ನೈಸರ್ಗಿಕ ವಸ್ತು, ಹಸಿರೆಲೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಎಲ್ಲ ಕೊಟ್ಕೊ ಬಂದರೆ ಅದು ಸ್ವಲ್ಪ ಸ್ವಲ್ಪನೇ ಭೂಮಿ ಪ್ರಿಪೇರ್ ಆಗಿ ಇಳುವರಿ ಹಂತ ಹಂತವಾಗಿ ಜಾಸ್ತಿ ಆಯ್ತಾ ಇರ್ತದೆ.
ಈ ಕರಳು ಚೌಳಿ ಎಲ್ಲ ಅರ್ಧ ಕೃಷ್ಣಪ್ಪನವ್ರು ಇದು.
ಆ ಕರ್ಲು ಚೋಳಿಗೆ ಭತ್ತ ಫಸ್ಟ್ ಕ್ಲಾಸಾಗುತ್ತೆ.
ಈ ಕಡೆ ನಮ್ಮದು ಕರಳು ಚೌಳಿ ಎಳನೂರು ಭಾಗ ಹ್ಞೂ ದೊಡ್ಡ
ಅಯ್ಯೋ, ಗಂಧು ಸಾಲೆ, ಎಚ್ ಎಮ್ ಟಿ, ದೊಡ್ಡ ಬೈರಿನಲ್ಲೂ ಫಸ್ಟ್ ಕ್ಲಾಸಾಗುತ್ತೆ.
ಸರ್, ಈಗ ಒಂದು ಎಕರೆಗೆ ಎಷ್ಟು
ದೊಡ್ಡ ಬೈರ್ನಲ್ಲು
ಒಂದು ಎಕರೆಗೆ ನಾವು ಈಗ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಕ್ವಿಂಟಲ್ ಬೆಳಿತೀವಿ.
ಬೆಳಿಬೋದು ಇದು?
ಒಂದು ಹಾಂ ಭತ್ತ ಎಪ್ಪತ್ತೆರಡು ಎಪ್ಪತ್ನಾಲ್ಕು ಕೆ ಜಿಗಿಂತ ಅನ್ಪಾಲಿಸ್ ಅಕ್ಕಿ ಎಪ್ಪತ್ತೈದು ಕೆ ಜಿ ಬರ್ತದೆ.
ಕ್ವಿಂಟಾಲೆ
ಕಮ್ಮಿ ಅನ್ ಹಾಂ ಇಳುವರಿ ಈಗ ಕಮ್ಮಿ ಅಂದ್ರೂ ಒಂದು ಹದಿನೇಳು ಕ್ವಿಂಟಲ್ ಅಕ್ಕಿ ಬರ್ತದೆ
ಇಳುವರಿ ಕ್ವಿಂಟಾಲೆ ಒಂದು ಎಕರೆಗೆ.
ಹೇಳಿ. ದೊಡ್ಡ ಬೈರ್ನ ಅಂತ, ದೊಡ್ಡ ಬೈರ್ನ ಅದು
ದೊಡ್ಡ ಬೈರಿನಲ್ಲೂ. ಅದು ಡಯಾಬಿಟಿಸ್ ಅಕ್ಕಿ, ಸೊ ಬೈರನಲ್ಲು
ದೊಡ್ಡ ಬೈ ಬೈನ ಬೈ ಬೈರ ನಲ್ಲು
ದೊಡ್ಡ ಬೈರ.
ಒಂದು ಎಂಬತ್ತು ರೂಪಾಯಿನಂಗೆ ಹೋಯ್ತದೆ. ಒಂದು ಎಂಬತ್ತು ರೂಪಾಯಿನಂಗೆ ಹೋದ್ರೆ ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತದೆ.
ಖರ್ಚು ಏನು ಮಾಡ್ತೀನಿ ಸರ್?
ಇದು ಇದು
ಖರ್ಚು ಏನು ಮಾಡಲ್ಲ, ಬರೀ ಚೆಲ್ಲೋದು ಕುಯ್ಯೋದು, ಕಳೆ ಪಳೆ ತಿಳೋದ, ತೆವ್ರನ್ನೂ ಹಾಕಲ್ಲ, ಏನೂ ಮಾಡಲ್ಲ. ತೋರಿಸ್ತೀನಿ ಹೆಂಗೆ ಸುಮ್ಮನೆ ಅವತ್ತೇ ಕ ಹಿಂಗೆ ಅವತ್ತೇ ಕದ್ರಿ ಅವತ್ತೇ ನಡೋದು.
ಹೆಂಗಿರ್ತದೆ ಹಂಗೆ? ಹಾಂ,
ತಿರ್ಗಾ ಮಧ್ಯಾಹ್ನಾರ ಒಡೆ ಕಡೆ ಟೈಮಲ್ಲಿ ನೀರಿಲ್ದವ್ರೆ ನೀರು ಬಿಡೋದು, ಸುಮ್ಮನೆ ನೀರು ಹರಿಸ್ಬಿಡೋದು ತುಂಬ ಕಾಲ, ತಿರ್ಗಿ ಕುಯ್ಯೋದು ಅಷ್ಟೇ.
ನಾಟಿ
ಏನು ಕಳಪಳ ಏನು ತೆಗಿಲ್ಲ.
ಒಟ್ಟು ಒಟ್ಟಿನ ಮಡಿ
ಏನು ಕಳೆ ಬಂದರೆ ಕಳೆ ಜೊತೆಲೇ ಕುಯ್ಕೊತೀವಿ, ಕಳೆ ಸಮಸ್ಯೆ ಅಲ್ಲ,
ಹಾಂ,
ಒಟ್ಟಿನ ಮಡಿ ಹೆಂಗೆ ಪ್ರಿಪೇರ್ ಮಾಡ್ತೀರಿ ಒಟ್ಟಿನ ಮಡಿನ?
ಕಳೆ ಬಂದರೆ ಒಳ್ಳೇದು. ಹಾಂ, ಇದು ನರ್ಸರಿ ಸುಮ್ಮನೆ ಈ ತೆಗ್ಲು ಚೆಲ್ಬಿಟ್ಟು ರೋಟ್ರಿ ಹೊಡ್ಬಿಡ್ತೀವಿ ಅಷ್ಟೇ.
ಏನಾದ್ರು ಬೀಜೋಪಚಾರ ಏನಾದ್ರು ಕೃಷ್ಣಪ್ಪನವರು?
ಏನು ಮಾಡಲ್ಲ, ಯಾವುದು ಏನು ಮಾಡಲ್ಲ, ಏ
ಹಾಂ,
ಇದು ಗುರುಗಳೇ, ಇದು ಡಯಾಬಿಟಿಸ್ ಯಾವ್ದು ರೈಸ್ ಹೇಳಿದ್ರಲ್ಲ,
ಒಂಚೂರು ಮಾಡಲ್ಲ. ತೋರಿಸ್ತೀನಿ ಈಗ ಒಳ್ಳೆ ಗದ್ದೆಗಳ ಮಾಡಿರವ. ಹಾಂ, ಡಯಾಬಿಟಿಸ್ ದೊಡ್ಡ ಬೈರಿನಲ್ಲ ಅಂತ
ಎಷ್ಟು ಕೆ ಜಿ ಎಷ್ಟು ಇರುತ್ತೆ ಮಾರ್ಕೆಟ್ ರೇಟ್ ಅದು?
ದೊಡ್ಡ ಬೇರೆ
ಈಗ ಅದು ನೂರ ಎಂಬತ್ತು ಮಾರ್ತಾವ್ರೆ, ನಾವು ಎಂಬತ್ತೈದು ತೊಂಬತ್ತು ಇಲ್ಲೇ ಲೋಕಲ್ ಕೊಡ್ತೀವಿ, ನೂರ ಎಂಬತ್ತು ರೂಪಾಯಿ.
ದೊಡ್ಡ ಬೈರಣ್ಣಲ್ಲು.
ಹಾಂ,
ಹ್ಞೂ, ಎಲ್ಲಿ ಸಿಗುತ್ತೆ ಬುದ್ಧಿ ಅದು?
ನಮ್ಮತವೇ ಇದೆ.
ನಮ್ಮ ಹಾಂ
ಇವ್ರ ಹತ್ರ
ಎಲ್ಲ ನೀವು ತಗೊಂಡು ಹೋದರೆ ಅಮೂಲ್ಯ ತಳಿ ಉಳಿಸ್ಕೋಬೇಕು. ಎರಡು ವರ್ಷ ಆದಮೇಲೆ ಏನಾಯ್ತು ಗೊತ್ತೇ, ಭತ್ತದ ತಳಿ ಎಲ್ಲ ನಸುಸ್ಕೊಂಡೈತವೆ.
ಹ್ಞೂ ಹ್ಞೂ
ದುಡ್ಡು ಬೇಕಾದ್ರೆ ಎಲ್ಲಾರು ತಿತ್ಕೊಬರ್ಬೋದು, ಬಿತ್ತನೆ ಬೀಜಗಳು ತಿತ್ಕೊಬರಕ್ಕಲ್ಲ.
ಹ್ಞೂ ಹೌದೌದು.
ಎಷ್ಟೋ ಜನ ಕೊಡ್ತೀನಿ ನಿಮ್ಮಂಥವ್ರು ಸಾವಿರಾರು ಜನ ಬರ್ತಾರೆ.
ಹ್ಞೂ
ಬಿತ್ತನೆ ಬೀಜನೇ ನಮ್ಮಪ್ಪ ಇವ್ರು ಯಾಕೆ ಕೊಟ್ಟು ತೀರ್ಸ್ಬಿಟ್ಟ, ನನ್ನ ಮಗ ಅದು ಮಾಡ್ಬಿಟ್ಟು ತೀರ್ಸ್ಬಿಟ್ಟ ಅಂತ ಬರೀ ಇದನ್ನೇ.
ಹ್ಞೂ
ಯಾರು ಬಿತ್ತನೆ ಬೀಜ ಸಂಗ್ರಹಣೆ ಮಾಡೋದಿಲ್ಲ.
ಒಟ್ಟು ಸಣ್ಣ ಗಂಧದ ಸಾಲು ಎಚ್ ಎಂ ಟಿ ಸಣ್ಣ ಕರಿಜೋಗಿ ನವಲಕ್ಕಿ ಸೇಲಂ ಸಣ್ಣ ರತ್ನ ಚೂಡಿ ರತ್ನ ಚೂಡಿ ಅಂತ ಹಿಂದೆ ಬೆಳಗ್ತಿರೋ ಹಿಂದೆ ಇದ್ರ.
ಬಿತ್ತನೆ ಸಂಗ್ರಹಣೆ ಮಾಡಿದ್ರೆ ನೀವು ಬೀಜ ಬ್ಯಾಂಕ್ ಮಾಡಿದ್ರೆ ನಮ್ಮ ಸಂಘದಿಂದ ನಿಮಗೆ ಒಂದು ಒಂದು ಲಕ್ಷ ರೂಪಾಯಿ ಫ್ರೀ ಕೊಡ್ತೀವಿ. ಒಂದು ಲಕ್ಷ ರೂಪಾಯಿ ಫ್ರೀ ಕೊಡ್ತೀವಿ ಬಿತ್ತನೆ ಬೀಜ ಸಂಗ್ರಹಣೆ ಮಾಡೋದು.
ಹಾಂ ಹಾಂ
ಹಾಂ, ಒಂದು ಲಕ್ಷ ರೂಪಾಯಿ ಫ್ರೀ. ಒಂದು ಲಕ್ಷ ಫ್ರೀ ಕೊಟ್ಟರು ನಮಗೇನು ಅದು ಲಾಸ್ ಏನಿಲ್ಲ. ನಿಮ್ಮ ಹತ್ರ ಬೀಜವ ಎಲ್ಲೆಲ್ಲ ಬೇರೆ ಕಡೆ ಕಳಿಸ್ತೀವಿ, ಅಲ್ಲಿ ಹತ್ತು ಹತ್ತು ರೂಪಾಯಿ ಸಂಘಕ್ಕೆ ಉಳೀತದೆ. ಅದರಿಂದ ಎರಡು ಲಕ್ಷ ರೂಪಾಯಿ ಸಂಘಕ್ಕೆ ಆದಾಯ.
ಹ್ಞೂ
ಒಟ್ಟು ಎಷ್ಟು ತಳಿ ಬೆಳಿತೀರಿ ಸರ್ ನೀವು?
ಒಂದು ಮೂವತ್ತು ತಳಿ ಬೆಳೀತಾ ಇದೀವಿ.
ಹ್ಞೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ತಳಿ ಬೆಳಿಬೋದು. ಸಮಸ್ಯೆ ಏನು ಅಂತಂದರೆ ಅದು ಬೀಜ ಕುಯ್ಯೋಗ ತೆಗಿಬೇಕಲ್ಲ, ಲೇಬರ್ ಸಮಸ್ಯೆ. ಈಗ ಸಮಸ್ಯೆ ಆಗಿರೋದೇ ಬಿತ್ತನೆ ಬೀಜ ವಿಂಗಡಿಸಬೇಕಲ್ಲ.
ಲೇಬರ್.
ತಿನ್ನೋ ಅಕ್ಕಿಗೆ ಏನು ಸಮಸ್ಯೆ ಇಲ್ಲ.
ರಾಜಮುಡಿ ಅಕ್ಕಿ ಎಷ್ಟಿದೆ ನಿಮ್ಮಲ್ಲಿ?
ರಾಗಿ ಎಂಬತ್ತೈದು ತೊಂಬತ್ತು ರೂಪಾಯಿನ ಕೊಡ್ತಾವೆ
ರಾಜಮುಡಿ ಅಕ್ಕಿ
ರಾಜಮುಡಿ ಅಂತ ಬರೀದಿದ.
ರಾಜಮಣಿ. ಕೆಂಪು ಬಿಳಿ, ಆಮೇಲೆ ಕೆಂಪು ಸಣ್ಣ ಅಂತದೆ.
ಡಯಾಬಿಟಿಸ್.
ಕೆಂಪು ಸಣ್ಣ ಈಗ ನೂರ ಮೂವತ್ತು ರೂಪಾಯಿನ ಕೊಡ್ತೇವೆ ಅಕ್ಕಿ ಸಣ್ಣ, ಕೆಂಪು ಸಣ್ಣ ಅಂತ.
ಅಡಿಕೆ ಇದು ಎಷ್ಟು ಕೊಡ್ತೀರಾ ಇದು ರೇಟು? ಯಾವ
ಈ ಅಡಿಕೆ ಅಂದರೆ ಇವಾಗ ಈಗ ಫಲ ಬರ್ತಾ ಇರೋದು, ಈಗ ಒಂಬಳೆ ಇವೆಲ್ಲ ಒಂದು ಮೂರು ವರ್ಷ ಗಿಡ ಆಗಿರ್ಬೇಕಣ್ಣ.
ಎಷ್ಟು ವರ್ಷ ಗಿಡ ಸರ್ ಇದು? ಈ ಟ್ರೆಂಚ್ ಹೊಡಾಸ್ಬಿಟ್ಟು ಇಟ್ಟಿರೋದೇನು?
ಹಾಂ, ಅಷ್ಟು ಬಾಳೆ ಇತ್ತು, ಮದ್ದು ಬಾಳೆ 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 ಒಂದು ಮೂರು ವರ್ಷ ಬೆಳೆದೆ.
ಹಾಂ ಹಾಂ.
ಈಗ ಹೋದ ವರ್ಷ ಕಿತ್ತಾಕ್ತೆ, ಕಿತ್ತಿ ಇಲ್ಲಿ ಹಾಕಿ ಗೊಬ್ಬರ ಮಾಡ್ದೆ. ಬಾಳೆ ಇತ್ತು, ಬಾಳೆ ಅಂದರೆ ಸುಮಾರು ಬಾಳೆ ಇತ್ತು. ಒಂದು ಗಿಡ ಬಾಳೆ ಹಂಗೆ ಉಳ್ಕೊಂಡವೆ, ಬಾಷ್ಟೆ ಬಂದ್ಬಿಡ್ತದೆ.
ಕೃಷ್ಣಪ್ಪ ತಮ್ಮ.
ಹ್ಞೂ ಗರುಡ
ಇಳುವರಿ ಸ್ವಲ್ಪ ಕಡಿಮೆ, ಖರ್ಚು ಮಾಡಿ. ಗರುಡಗಂಬತ್ತಿ ದಪ್ಪ
ಎಷ್ಟು ತಿಂಗಳು ಬೆಳೆ ಸರ್ ಇದು?
ಇವೆಲ್ಲ ದೇಶಿ ತಳಿ ಎಲ್ಲ ಸುಮಾರಾಗಿ ಲಾಂಗ್ ವೆರೈಟಿ ಒಂದು ನೂರ ಮೂವತ್ತೈದರಿಂದ ನೂರ ಐವತ್ತು ದಿವಸಗಿಂತ ಆಯ್ತವೆ.
ಐದು ತಿಂಗಳು.
ನೂರ ಐವತ್ತು ದಿವಸ, ನೂರೈವತ್ತು ದಿವಸ ದೇಶಿ ತಳಿಗಳು. ರಾಗಿನೂ ಅಷ್ಟೇ, ಜಗಳೂರು ರಾಗಿನೂ ಲೇಟು, ಪಿಚ್ ಕಡ್ಡಿ ರಾಗಿನೂ ಲೇಟು, ಕರಿ ಕಡ್ಡಿ ರಾಗಿ, ಅಲ್ಪಾವಧಿ ರಾಗಿ ದೇಶಿ ತಳಿಗಳು ಯಾವ ಬರೋಲ್ಲ,
ಅಲ್ಪಾವಧಿಲಿ ಬರೋ ರಾಗಿ ಯಾವ್ದು ಗುರುಗಳ?
ಎಲ್ಲ ಲಾಂಗ್ ಟರ್ಮ್
ದೇಶಗಳು ಯಾವುದೂ ಇಲ್ಲ. ಹಾಂ
ಎಲ್ಲ ಲಾಂಗ್ ಟರ್ಮ್. ಯಾವಾಗ ಅಲ್ಪಾವಧಿಲಿ ಬೆಳೀತವೆ, ಇಳುವರಿ ಕಡಿಮೆ, ರೋಗ ರುಜಿನಗಳಿಗೆ ಬಾಧೆ ತುತ್ತಾಯ್ತವೆ.
ಹಾಂ ಹ್ಞೂ
ಹಂಗಾಗಿ ಆಮೇಲೆ ಪೌಷ್ಟಿಕಾಂಶದ ಕೊರತೆಗಳಿರಲ್ಲ ಯಾವುದೇ
ಹ್ಞೂ
ಬಾಳೆ ಎಷ್ಟು ಎಷ್ಟು ಕೆ ಜಿ
ಆಗಲಿ.
ಅದೇ.
ಬೆಳೆದಿದ್ದೀರಾ ನೀವು ಪಚ್ಚ ಬಾಳೆ?
ಬಾಳೆ ಅಂತಂದರೆ ಪಚ್ಚಬಾಳೆ ಬೆಳೆಯಲ್ಲ, ಬೂದು ಬಾಳೆ, ಪುಟ್ಟ ಬಾಳೆ, ನಂಜನಗೂಡು ರಸಬಾಳೆ, ನೇ
ಬೆಳೆಯಲ್ಲ. ಹಾಂ, ನಂಜನಗೂಡು ರಸಬಾಳೆ ಎಷ್ಟು ಕೆ ಜಿ ಬರುತ್ತೆ ಒಂದು ಗೊನೆ?
ಇಲ್ಲ ಅದೇ ಇನ್ನು ಗೊನೆ ಬಂದಿಲ್ಲ, ಗೊನೆ ಕಡ್ದಾಕ್ಬಿಟ್ಟ. ಏನೋ ಒಂದು ಏನೋ ಒಂದು ಇಪ್ ಹದಿನೆಂಟು ಇಪ್ಪತ್ತು ಕೆ ಜಿ ನಾವು ನೈಸರ್ಗಿಕಲ್ಲ ಅಷ್ಟೇ. ಅಂದರೆ ರೈಟು ಜಾಸ್ತಿ ಆಗುತ್ತೆ. ಈಗ ಎಲ್ಲರೂ ಕಬ್ಬ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ಕ್ವಿಂಟಲ್ ಬೆಳೀತಾ ಟನ್ ಬೆಳೀತಾರೆ. ನಾವೊಂದು ನಲವತ್ತೈದು ಟನ್ ಬೆಳಿತೀವಿ. ಅವ್ರು ಏನು ಖರ್ಚು ಕಳೆದು ಸಾವಿರದ ಐನೂರು ಸಾವಿರದ ಆರುನೂರು. ಈಗ ನಾವು ಬೆಲ್ಲ ಮಾಡ್ತೀವಿ, ಈಗ ಏಳು ಸಾವಿರ ರೂಪಾಯಿನ ಕೊಡ್ತೀವಿ. ಆ ಕಡಿಮೆ ಖರ್ಚು, ಏನು ಖರ್ಚು ಮಾಡಿರೋಲ್ಲ. ನೀರು ನೀರಿಂದು ಸುಧಾನು ಕಡಿಮೆ. ಈಗ ಅವರವೆಲ್ಲ ಎಷ್ಟೋ ಒಣಗೋಗೋ ಕಬ್ಬು, ನಮ್ದು ಇನ್ನೂ ಹಸಿರಾಗಿದೆ ಕಬ್ಬು, ಚೂರು ಒಣಗಿಲ್ಲ.
ಹ್ಞೂ ಬೂದು
ಮಾರ್ಕೆಟಿಂಗ್ ಚೆನ್ನಾಗಿದೆ.
ಮಾರ್ಕೆಟ್.
ಮಾರ್ಕೆಟಿಂಗ್ ಭರ್ಜರಿಯಾಗದೆ, ಎಲ್ಲ ಪ್ರತಿಯೊಂದು ಮಾರ್ಕೆಟು ಚೆನ್ನಾಗಿದೆ ಅಣ್ಣ.
ಪಚ್ಚ ಬಳೆ, ನಂಜನಗೂಡು ರಸಬಾಳೆ, ಇನ್ನೊಂದು ಬಳೆ ಹೇಳಿದ್ರಲ್ಲ.
ಈಗ ರಾಜಮುಡಿಗೆ, ಬರ್ಮಾ ಬ್ಲ್ಯಾಕ್ಗೆ, ಗಣಸಾದಕ್ಕೆ ಫುಲ್ಲು ಡಿಮ್ಯಾಂಡ್ ಅದು. ಎಲ್ಲ ಕಡೆಯೂ ಡಿಮ್ಯಾಂಡ್. ಬೆಳೆಯೋರು ಒಬ್ಬರು ಇಲ್ಲ, ಅಪರೂಪ ಅಪರೂಪ ಬೆಳೆಯೋರು ಅಪರೂಪ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಐದು ಜನ ಇರಬೇಕು, ಒಂದು ಐವತ್ತು ಸಾವಿರ ಜನ ಅದೇ ತಿನ್ನೋದು. ಐವತ್ತು ಸಾವಿರ ಜನ ಐದು ಐದು ಜನ ತಗ ಬಂದರೆ
ಸಾಲಲ್ಲ.
ಹ್ಞೂ
ಏನು ನಾವು ಹೇಳಿ ಇನ್ನೂರು ರೂಪಾಯಿ ಕೊಡು ಅಂದರೂ ಕೊಡ್ತಾರೆ.
ಹ್ಞೂ
ನಾವು ಅವ್ರ ಹೊಟ್ಟೆ ಈ ಕಲ್ತ್ಕೊಂಡಿರೋದು ಇವತ್ತು ನಾಳೆ ಅವರು ಬೆಳೆದಾರೆ ಅಂದ್ಬಿಟ್ಟು ನಾವು ಹೇಳಿ ಹೇಳಿ ಸಾಕಾಗೋದು, ಬೆಳೆಯೋದಿಲ್ಲ. ಅವ್ರು ಅಲ್ಲೇ ಇಟ್ರೆ ಅಲ್ಲೇ ಬಂಪರ್ ಒಂಥರ ಆಗ್ಬೇಕು. ಹೋಗಿ ಊಟ ಕುಂತ್ಕೊಂಡು ಎಟ್ಗೆ ಪಂಕ್ತಿಲಿ ಊಟ ಕೊಟ್ಬಿಡ್ಬೇಕು. ತಾಯಷ್ಟು ತಾಳ್ಮೆ ಇಲ್ಲ ಜನಕ್ಕೆ. ಹಾಂ, ತಾಳ್ಮೆ ಇರಬೇಕು ರೈತನಿಗೆ. ತಾಳ್ಮೆ ಇದ್ದರೆ ಹಂತ ಹಂತವಾಗಿ ಭೂಮಿ ನಿರ್ವಹಣೆ ಮಾಡ್ಕೊಂಡು ಆಮೇಲೆ ಬೆಳೆಯೋರು ನಾವೇ ಆಗಬೇಕು, ಬೀಜನೂ ನಾವೇ ಸಂಪಾದನೆ ಮಾಡಬೇಕು, ಗೊಬ್ಬರನೂ ನಮ್ಮದೇ ಆಗಬೇಕು, ಲೇಬರು ನಮ್ಮದೇ ಆದಾಗ ಲಾಭ ಜಾಸ್ತಿ ಇರ್ತದೆ. ಇದು ಹಂಗಲ್ಲ, ಈಗ ಬೀಜ ಕಂಡವ್ರು ತಗೊಯ್ತಾನೆ, ಔಷಧಿ ಕಂಡವ್ರು ತಗೊಯ್ತಾನೆ, ಮಾರೋರು ಕ ಮಾರೋರು ತಕೊಂಡವ್ರು ತಗೊಯ್ತಾನೆ, ಹಿಂಗಾಗಿ ಲಾಭ ಇಲ್ಲ ಅವನಿಗೆ. ಅದಕ್ಕೆ ರೈತ ಇವತ್ತು ಸಾಲ ಸುಳಿಗಳು ಸಿಗ್ತಾನೆ, ಅಲ್ಲಿ ಬರುವ ಆದಾಯ ಕಡಿಮೆ, ಖರ್ಚು ಸಖತ್ತ ಮಾಡ್ತಾವನೆ. ಹಾಂ, ಖರ್ಚುಗಳು ಸ ವಿಪರೀತ ಮಾಡ್ತಾವೆ. ನಾನೇ ನೋಡೋದ್ನಲ್ಲ, ವಿಪರೀತ ಖರ್ಚು ಖರ್ಚು ಬೇಕಾಗಿಲ್ಲ.
ಈಗ ಕೃಷ್ಣಪ್ಪನವರೇ, ಒಂದು ವೇಳೆ ನೀವು ತ- ಏನಾರು ಔಷಧಿ ಮಾಡಬೇಕಾದಾಗ ಔಷಧಿ ಯಾವ ಯಾವ ತಯಾರು ಮಾಡ್ಕೊತೀರಿ?
ಹಾಂ, ಔಷಧಿ ಮಾಡ್ಬೇಕಾದ್ರೆ ನೀವು ವಿಪರೀತ ಈ ಒಡೆ ಕಡಿ ಟೈಮಲ್ಲಿ ಏನಾಯ್ತದ ಗೊತ್ತೇ, ವಿಪರೀತ ಮೋಡ ಮುಸುಕಿದ ವಾತಾವರಣ ಇದ್ದರೆ ಕೊನೆ ತೆನೆ ಬರುವಾಗ ಆವಾಗ ಈ ಚಿಕ್ಕಿ ಎಲೆ ಚುಕ್ಕಿ ರೋಗ ಬಂದದೇನೋ ಅಂತ ಇನ್ನು ಹೆದ್ರ್ಕಂಡು ಆವಾಗ ಔಷಧಿ ಹುಳಿ ಮಜ್ಜಿಗೆ, ನಾಟಿ ಹಸುನು ಸಗಣಿ, ಸ್ವಲ್ಪ ಬೇವಿನ ಎಣ್ಣೆ, ಇವು ಬೇವಿನ ಎಣ್ಣೆ ಆಗ್ಬೋದು, ಬೇವಿನ ಎಲೆ, ಹೊಂಗೆ ಎಲೆ, ಎಕ್ಕದ ಎಲೆ, ಯಾವನಾರು ಜೀವಾಮೃತ ಬೆಲ್ಲ ಮಾಡ್ಕೊಂಡು ಸಿಂಪಡಣೆ ಮಾಡ್ಬೋದು ಆ ತೆನೆ ಮೇಲೆ.
ಹ್ಞೂ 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 ಅದು ಜೀವಾಮೃತ ಮಾಡ್ಕೊತೀರಿ? ಹಾಂ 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 ಹಾಂ
ಯಾವ್ದಾರ ಮೋಡ ಮುಸುಕಿದ ವಾತಾವರಣ ಇದ್ರೆ ವಿಪರೀತ ತಿಂಗ್ಳಾರುಗಟ್ಟಲೆ ಇದ್ದರೆ ತೆನೆ ಅಂತ ಬರುವಾಗ ಆ ಜಳ್ಳು ಪಳ್ಳು ಏನಾರ ಬಂದದೇನಂತ ಅಷ್ಟೇ.
ಮೋಡಕ್ಕೆ ಹಾಂ, ತಿನ್ನೇ ಕಾಳು ಕಟ್ಟುವಾಗ ಕಾಳು ಕಟ್ಟುವಾಗ ಹಾಂ
ಇದುವರೆಗೆ ಸಮಸ್ಯೆ ಏನೂ ಆಗಿಲ್ಲ, ಹಂಗೇನಾರ ಬಂದರೆ ಮಾಡ್ಬೇಕಷ್ಟೆ.
ಹಾಂ
ಹಾಂ, ಅದೇ ರಾಗಿ ನೀವು ಬೀಜ ಕೊಟ್ಟರೆ ಈಗ ಅರುವತ್ತು ರೂಪಾಯಿ ನಂಗೆ ತಗೋತಾರೆ ಅವ್ರೂ.
ಹ್ಞೂ ಹ್ಞೂ
ಅದ್ರಲ್ಲಿ ನೀವು ಬೀಜಕ್ಕೆ ಕೊಡ್ದೆಯಾ ನೀವೇ ಸಿರಿ ಇದು ಮಾಡಿದ್ರೆ, ಉರಿಟ್ಟು ಮಾಡಿದ್ರೆ ಟನ್ಗಟ್ಟಲೆ ಮಾಡಿದ್ರು ತಗೋತಾರೆ. ಉರಿಟ್ಟು ಅಂತಂದರೆ ಈಗ ಹೆಚ್ಚು ಕಮ್ಮಿ ಒಂದು ಎಂಬತ್ತು ರೂಪಾಯಿಗಿಂತ ಹೋಯ್ತದೆ
ಈಗ ನಮ್ಮ ಕಪ್ಪು ಚೋಳು ಮಣ್ಣಿಗೆ ಯಾವ ರಾಗಿ ಅಡ್ಜಸ್ಟ್ ಆಗ್ಬೋದು?
ಆಗುತ್ತೆ. ಅದು ಮೂ ಎಲ್ಲ ರಾಗಿನೂ ಆಗುತ್ತೆ.
ಯಾವ ರಾಗಿ ಹೇಳಿ?
ಇದು ಜಗಳೂರು ರಾಗಿನೂ ಆಗುತ್ತೆ, ಪಿಚ್ಕಡಿ ರಾಗಿನೂ ಆಗುತ್ತೆ.
ಜಗಳೂರು ರಾಗಿ, ಪಿಚ್ಕಡ್ಡಿ ಅಂತಲ?
ಹಾಂ, ಬೋಂಡ ಸಣ್ಣ.
ಹುಳು ಹುಳುಗೆ ಯಾವ್ದು ಹೊಡಿದಾರೆ ಗುರುಗಳೇ?
ಹಾಂ, ಹುಳು ಹಸ್ರುಳ ಅಂತಂದರೆ ಅದೇ ಜೀವಾಮೃತ ಮಾಡ್ಕೊಂಡು ಸ್ಪ್ರೇ ಮಾಡಬೇಕು.
ಹುಳು ಹುಳುಗೆ ಹಸ್ರುಳ.
ಹಸ್ರುಳ ಅಂತಂದರೆ ಅದೇ ತೆನೆ ಇದ್ದಾಗ ಬಾಧೆ ಬರ್ತವೆ ಅಷ್ಟೇ, ಇನ್ನೇನಿಲ್ಲ.
ಪಿಚ್ಕಡ್ಡಿ ರಾಗಿ ಮತ್ತು ಇನ್ನೊಂದು ಜಗಳೂರು.
ಈಗ ಭೂಮಿಲಿ ಎರೆಹುಳ ಪರಹುಳ ಎಲ್ಲ ಇರಬೇಕು. ನಾಶ ಆಗೋದ್ರೆ ಈಗ ಭೂಮಿಲಿ ಬೆರಕು ಸೊಪ್ಪು ಅದು ಇದೆಲ್ಲ ದಿನ ನಾಶ ಆಗೋಯ್ತದೆ. ಎಷ್ಟೋ ಕಡೆ ಎಷ್ಟೋ ಕಡೆ ಅಮೂಲ್ಯವಾದ ಸಸ್ಯ ರಾಶಿಗಳು ಎಲ್ಲ ಸಂಪತ್ತಾಗುತ್ತೆ.
ಲಾಂಗ್ ಟೈಮು.
ಭೂಮಿ ಮೇಲೆ ಯಾವಾಗ ಮರುಬಳಕೆ ಆಗಲ್ಲ, ಭೂಮಿ ಹಂತ ಹಂತವಾಗಿ ಸತ್ತೋಗಿ ಕಳ್ಕೊಬಿಡ್ತದೆ. ಈಗ ಆಡು ಕುರಿ ಸಾಕಲ್ಲ, ಭೂಮಿಗೆ ಬಿಡಲ್ಲ, ಭೂಮಿ ಫಲವತ್ತತೆ ಆಗಲ್ಲ. ಹೊರ್ಗಡೆಯಿಂದ ಎಲ್ಲ ಕೊಂಡು ತಂದಾಗ ಭೂಮಿ ಎಲ್ಲ ಚೌಳು ಸುಣ್ಕಲ್ ಬಿಟ್ಕೊತದೆ. ಕೆಮಿಕಲ್ಸ್ ಹಾಕಿ ತಂದು ಸುರಿಯೋದು ಅಷ್ಟಾಗಲ ಖಾರಕ್ಕಾಗುತ್ತೆ, ಬಿಸಿಲು ತಾಪಮಾನಕ್ಕೆ ತಡೆಯಲ್ಲ, ಗಿಡ ಒಣಗೋಯ್ತವೆ, ಭೂಮಿ ಬರಡಾಯ್ತವೆ. ಹಂಗಾಗಿ ಸುಮ್ಮನೆ ಎಲ್ಲನೂ ಖರ್ಚು ಮಾಡಿ ಖರ್ಚು ಮಾಡಿ ಕೈ ಸುಟ್ಕೊತಾನೆ. ಏನದೇ ನ್ಯಾಚುರಲಾಗಿ ಬರಬೇಕು. ಯಾವುದೇ ಮನುಷ್ಯನಲ್ಲಿ ಒಂದು ಪ್ರಾಣಿಯಲ್ಲಿ ಒಂದು ಪ್ರಕೃತಿ ದತ್ತಾಗಿ ಬಂದರೆ ರೋಗ ರುಜಿನಗಳು ಬಾಧೆ ಕಮ್ಮಿ. ಅಪ್ಪಿ ತಪ್ಪಿ ಬಂದ್ರೂ ನ್ಯಾಚುರಲ್ಲಾಗಿ ಅವೇ ತಯಾರಾಯ್ತವೆ.
ಎಷ್ಟು ಬಾರಿ ಔಷಧಿ ಹೊಡಿಬೋದು ಚ ಕೃಷ್ಣಪ್ಪನವ್ರೆ?
ಏನು ತೆನೆ ಒಂದ್ಸಲ ತೆನೆ ಬಂದಾಗ ಹೊಡಿಬೋದು, ಬೇಕು ಅಂದರೆ ಜೀವಾಮೃತವ ನೀವು ಬುಡಕ್ಕೆ ಕೊಡ್ಬೋದು.
ಹಾಂ
ಈಗ ನೀವು ಒಂದು ಎಕರೆಗೆ ಏನು ಖರ್ಚು ಮಾಡ್ತಾ ಇದ್ದೀರಿ ಭತ್ತಕ್ಕೆ?
ಸ್ಟಾರ್ಟಿಂಗಲ್ಲಿ. ಖರ್ಚು ಬಿತ್ತನೆ ಭತ್ತ ನಾವೇ ಉಳುಮೆ ಒಂದು ಖರ್ಚು, ಒಕ್ಕಣೆ ಖರ್ಚು, ಲೇಬರ್ ಖರ್ಚು ಅಷ್ಟೇ, ಇನ್ನು ಔಷಧಿ ಅಷ್ಟೇ, ಇನ್ಯಾವುದೂ ಇಲ್ಲ.
ಕಟಿಂಗ್ ಒಂದು
ಉಳೋದು ಯಾವ್ದ್ರಲ್ಲಿ ಉಳ್ತಾ ಇದ್ದೀರಾ?
ಕಟ್ಟಿಂಗ್ ಉಳಿದಂದರೆ ಈ ರೋಟ್ರಿ ಹೊಡಿಬೇಕು ಅಷ್ಟೇ.
ಟ್ರ್ಯಾಕ್ಟ್ರಾ, ರೋಟ್ರಿನಾ?
ಈ ಶೇವಿಂಗ್ ಮಾಡ್ತಾರಲ್ಲ ಮೇಲೆ ಹಂಗೆ ಹಂಗೆ ಮಾತ್ರ ತೆಗಿಬೇಕು. ಆಳು ಕೂತ್ಬಿಟ್ಟು ಯಾರು ಬಿಡಲ್ಲ, ನಾಶ ಇಷ್ಟೇ. ಭತ್ತ ಹೋಗೋದು ಇಷ್ಟೇ. ಹಾಂ, ಇಷ್ಟು ಇಷ್ಟು ಹೋಯ್ತದೆ.
ಅರ್ಧ ಇಂಚು
ಸುಮ್ಮನೆ ಅವತ್ತೇ ಸೊಪ್ಪು ಹಸ್ರಲ್ಲೇ ಗೊಬ್ಬರ ಇಲ್ಲಿ ಕುರಿ ಕುರಿ ಮಂದೆ ತಡೆ ಹಾಕಿದ್ರೆ ನೀರು ಕಟ್ಬಿಟ್ರೆ ಈ ಪಾತಿಯಿಂದ ಆ ಪಾತಿಗೆಲ್ಲ ಈ ಕುರಿ ಇಕ್ಕೆಲ್ಲ ಹೊತ್ಕೊಂಡು
ಈ ಜೀವಾಮೃತ ಮಾಡಕ್ಕೆ ಮಜ್ಜಿಗೆಯನ್ನು ಬಳಸ್ತೀರಾ?
ಹೊತ್ಕೊಂಡು
ಹೊಂಟೋಯ್ತದೆ.
ಈ ಜೀವಾಮೃತ ಮಾಡಕ್ಕೆ ಮಜ್ಜಿಗೆ ಬಳಸ್ತೀರಾ ಕೃಷ್ಣಪ್ಪನವ್ರೆ?
ಕಡಿಮೆ ನೀರು ಕೊಟ್ಕೊಂಡು ಅಲ್ಲೇ ಅವತ್ತೇ ಪಾಯಸ ಮಾಡಿಬಿಟ್ಟು ಅವತ್ತೇ ನಾಟಿ ನಟ್ಬಿಡ್ಬೇಕು. ಪೈರೆಲ್ಲ ನರ್ಸರಿ ಎಲ್ಲ ಕಿತ್ತು ರೆಡಿ ಮಾಡ್ಕೊಂಡು, ಅದೊಂದು ಮುಖ್ಯ. ಇಲ್ಲರೆ ಬೇರೆ ಪಾಯಸ ಹೊಳೆ ಹಾಕೋರು ಹೋಯ್ತು ಭೂಮಿ, ನಿಮ್ಮ ಗದ್ದೆ ನೀರು ಬೇರೆಯವ್ರ ಗದ್ದೆಗೆ ಹೋಯ್ತದೆ, ಏನು ಬೇಕಾಗಿಲ್ಲ.
ಮತ್ತು ಭೂಮಿನ ಕೊಳೆ ಹಾಕ್ಬೇಕು ಅಂತಾರಲ್ಲ ನಂಗೆ ನಾಲ್ಕು ದಿನ ಒಂದು ವಾರ. ಹಾಂ
ಭೂಮಿ ಆಮೇಲೂ ಕೊಳತರು ಏನೂ ಆಗಲ್ಲ.
ಹ್ಞೂ ಹ್ಞೂ
ನೀವು ನಾಟಿ ನಟ್ಟಾದ್ಮೇಲೂ ಕೊಳತರು ಏನೂ ಆಗಲ್ಲ. ಅದು ನಿಮ್ಮ ಸಸ್ಯ ರಾಶಿಗೆ ಬೇರೆ ಅಷ್ಟೇ.
ನೀವು ಒಂದೇ ದಿನಕ್ಕೆ ಸಾಗುವಳಿ ಮಾಡಿ ಹಾಕ್ಬೇಕು.
ಈಗ ಎರಡು ಮೂರು ದಿವಸ ಬಿಟ್ಟರೆ ನೀರೆಲ್ಲ ಬೆ ಬಿದ್ದು ಹೋಯ್ತದೆ.
ಹಸಿರೆಲ್ಲ ಸೊಪ್ಪಾಗಲ್ಲ ಕೃಷ್ಣ
ಹಸ್ರೇ ಸೊಪ್ಪು ಹಾಕ್ರು ಒಂದೇ ದಿವಸಕ್ಕೆ ಅದು ಆಗೋಯ್ತದೆ.
ಆಗುತ್ತಡೆ.
ಮಲ್ಚಿಂಗ್.
ಅಪ್ಪಿತಪ್ಪಿ ಒಂದು ಅರ್ಧ ಕತ್ತರಿಸಿರ್ತದೆ, ಇನ್ನು ಅರ್ಧ ಇರ್ತದಲ್ವೇ, ಆ ಅರ್ಧ ಭೂಮಿಲಿ ನಾಟಿ ಮಾಡಾದ್ಮೇಲೆ ಅದರಷ್ಟಕ್ಕದೇ ಅದರಷ್ಟಲ್ಲೇ ಮಾಗ್ತಾ ಇರ್ತದೆ, ಭೂಮಿ ಒಳಗೆ ಮಾಗ್ತಾ ಇರ್ತದೆ.
ಹಾಂ ಹಾಂ
ಈಗ ಒಂದು ಎಕರೆಗೆ ಎಷ್ಟು ಎಕರೆ ಎಷ್ಟು ಪ್ರ ಲೀಟ್ರು ಜೀವಾಮೃತ ಸ್ಪೆಂಡ್ ಮಾಡ್ಬೋದು?
ಏನು ನೀವು ಏನು ಒಂದು ಒಂದು ಎಕರೆಗೆ ಎಲ್ಲ ಒಂದು ಹತ್ತು ಹತ್ತು ಕ್ಯಾನ್ ಎಂಟು ಕ್ಯಾನ್ ಹತ್ತು ಕ್ಯಾನ್ ಹೊಡಿಬೋದು, ಇಪ್ಪತ್ತು ಲೀಟ್ರ್ ಒಂದು ಇನ್ನೂರು ಲೀಟ್ರ್ ಮಾಡ್ಬೋದು.
ಹಾಂ,
ಅದೇನೋ ನಿಮ್ಮ ಮೈ ಮೇಲೆ ಬಿದ್ದರೂ ಭೂಮಿಗೆ ಬಿದ್ದರೂ ಏನು ಸಮಸ್ಯೆ ಏನಿಲ್ಲ. ಅದು ಒಳ್ಳೆಯ ಜೀವಾಮೃತ ಆಗಿರೋ ದೆಸೆಯಿಂದ ಅದೇನು ಶರೀರಕ್ಕೆ ಹೋದರೂ ತೊಂದರೆ ಆಗಲ್ಲ.
ಒಂದು ಎಕರೆಗೆ ಕೊಟ್ಟಿಗೆ ಗೊಬ್ಬರ ಎಷ್ಟು ಎಷ್ಟು ಟನ್ ಬೇಕು
ಕೊಟ್ಟಿಗೆ ಗೊಬ್ಬರ ಏನು ಜಾಸ್ತಿ ಕೊಟ್ಟಿಗೆ ಗೊಬ್ಬರ ನೀವು ಬೇಸಿಗೆಲಿ ಕೊಡೋಂಗಿಲ್ಲ. ಮುಂಗಾರು ಮಳೆ ಸ್ಟಾರ್ಟ್ ಆದಾಗ ಕೊಟ್ಟು ಭೂಮಿ ಕಾಯಿಸ್ಬಾರ್ದು, ಅದು ಉತ್ತು ಬಿಟ್ಟು ಏನಾರು ಹಸ್ರಲ್ಲೇ ಸೊಪ್ಪು ಚೆಲ್ಲಿಬಿಡ್ಬೇಕು. ಅದು ಗೊಬ್ಬರ ಕೊಟ್ಟು ಕಾದ್ರೂ ಬೆಂಡ್ ಬೆಂಡಾಗ್ಬಿಡ್ತದೆ, ಏನು ಪ್ರಯೋಜನ ಇರಲ್ಲ.
ಬಿಸಿಲಿಗೆ
ಹಾಂ, ಬಿಸಿಲಿಗೆ ಮುಂಗಾರು ಮಳೆ ಬಂದಾಗೆ ಕೊಡಬೇಕು. ಕೊಡಲಿಲ್ಲ ಅಂತಂದರೆ ಅದೊಂದು ಸಮಸ್ಯೆ, ನಿಮ್ಮ ಕೂಲಿನೂ ಇರಲ್ಲ.
ನಮ್ಮಲ್ಲೆಲ್ಲ ಈಗಲೇ ಶುರು ಮಾಡಿದ್ದಾರೆ ಉಡಕ್ಕೆ.
ಏ ಮಾಡಬಾರ್ದು ಇವಾಗ, ಏನು ಮಾಡಬಾರ್ದು ಈ ಈ ಕಾಲದಲ್ಲಿ ಉಳುಮೆನೂ ಮಾಡಬಾರ್ದು, ಏನು ಮಾಡಬಾರ್ದು. ಬಿಸಿಲು ತಾಪಕ್ಕೆ ಒಳಗಿರೋ ಹುಳ ಹುಪ್ಪಟೆಗಳು, ಆಮೇಲೆ ಈ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇರ್ತದಲ್ವೇ, ಯಾವ ಸಸ್ಯ ರಾಶಿಗಳು ನಟ್ಟೆವೆಯಲ್ಲಿ ಹೆಂಗಿರ್ತವೆ ಹಂಗೆ ಇರ್ತವೆ, ಡೆವಲಪ್ಮೆಂಟ್ ಆಗಲ್ಲ. ವಾತಾವರಣ ಪೂರಕವಾಗಿ ಆಗಬೇಕು. ಏನು ಏಪ್ರಿಲ್ ಮೇಲೆ ಸ್ವಲ್ಪ ಪೂರಕ ವಾತಾವರಣ ಇರ್ತದೆ, ಆವಾಗ ಸರಾಗೋಗಿ ಬೆಳೀತವೆ. ಯಾವುದೇ ಪದಾರ್ಥನೂ ಸಸ್ಯ ರಾಶಿಗಳು ಸರಾಗಿ ಬೆಳೀತವೆ.
ಕೃಷ್ಣಪ್ಪ, ಎರಡು ವರ್ಷ ರಾಗಿ ಮಡಿಗೆ ಒಟ್ಟು ಹಾಕೋದು ಮಾಡಿ ಬರ್ನಿಲ್ವಲ್ಲ,
ನೀವು ನಾಟಿ ಯಾವಾಗ ಮಾಡ್ತೀರಿ ಸರ್?
ಎರಡು ವರ್ಷದಾಗಿ ಸ್ವಲ್ಪ ಯಾವ್ದು ಯಾವ ಚೀಲ ಯಾವ ಥರ ಮಡಗಿದ್ರೆ ಗೋಣಿ ಚೀಲ ಪ್ಲಾಸ್ಟಿಕ್ ಇನ್ನೊಂದು ಥರ ಬರ್ತದೆ, ಸುತ್ತಲಿದಾರ ಚೀಲ, ಅದ್ರಲ್ಲೂ ಅದ್ರಲ್ಲೂ ಮಡಗಿದ್ರೆ ಬರ್ತದೆ.
ಹೌದು
ಅದ್ರಲ್ಲೂ ತೊಂಬೆ ಮಡಕೆ, ಹಾಂ ಅದು ಬರಲ್ಲ ಮಡಕೆ ತೊಂಬೆ, ಆಮೇಲೆ ಇನ್ನೊಂದು ಸುತ್ತಲಿ ಉರಿ ಚೀಲ ಅದಲ್ಲ, ಆ ಚೀಲ ಬರಬೇಕು.
ಒಟ್ಟು ಹಾಕೋದು ಮಾಡಿ ಒಂದು ಬರ್ನಿಲ್ಲ.
ಅವು ಜೀವ ಇರುವ ವಸ್ತು. ಯಾವಾಗ ಒಳಗೆ ಉಸಿರು ಆಡೋದು ಕಮ್ಮಿ ಆಯಿತು, ಅದರಲ್ಲಿ ಪ ಇದು ಪ್ರೋಸಿಂಗು ಜರ್ಮಿನೇಷನು ತೀರಾ ಕಡಿಮೆ ಆಗೋಯ್ತದೆ.
ಕೃಷ್ಣಪ್ಪನವ್ರು ಅದಕ್ಕೆ
ತವೆ ತಗೋಬೇಕು ಔಷಧಿ ನಮ್ಮ ತವೆ ತಕರಿ, ಆಮೇಲೆ ಹಾಸಕ್ಕೆ ಬಲೆ ಪ್ರತಿಯೊಂದು ಅಲ್ಲೇ ತಕರಿ ಎಲ್ಲ ನಿಂತಾರೆ. ರೈಟ್ ಮಾತ್ರ ಅವರು ಕೈ ಸುಟ್ಕೊತಾರೆ, ರೈಟ್ ಮಾತ್ರ ಕೊಡಲ್ಲ. ಸಹಜ ಕಂಪನಿಲಿ ಬೀಜಗಳು ಕೊಡ್ತಾರೆ, ಬೀಜಗಳು ಕೊಟ್ಟು ಅವರು ಬೀಜ ಪುನಃ ವಾಪಸ್ ತಗೋರಲ್ಲ, ಅವರು ಅಕ್ಕಿಗಳು ವಾಪಸ್ ತಗೋತಾರೆ.
ಮತ್ತೇನಾದ್ರು ಟೈಪ್ ಏನಾದ್ರು
ಎಲ್ಲ ಅಕ್ಕಿಗಳು ಕೊಡ್ತೀವಿ ಸಹಜ ಸಮೃದ್ಧಿಗೆ.
ಅಕ್ಕಿ
ಈಗ ಬರ್ಮಾ ಬ್ಲ್ಯಾಕು ಬೆಳೆದಿರ್ತೀವಿ, ದೊಡ್ಡ ಬೈರಿನಲ್ಲೂ ಇವೆಲ್ಲ ಯಥೇಚ್ಛವಾಗಿ ಬೆಳೆದಾಗ ಕೊಡಲೇಬೇಕು ಅವ್ರಿಗೆ. ರೈತರಿಗೆ ಮೊದಲನೇ ಆದ್ಯತೆ ಪಬ್ಲಿಕ್ಗೆ, ಲೋಕಲ್ ಕೊಡ್ತೀವಿ, ಹೆಚ್ಚುವರಿ ಉಳಿದದ್ದು ಅವ್ರಿಗೆ ಕೊಡ್ತೀವಿ. ಮೊನ್ನೆ ಅವನಿ organic Hassan J P Jayaprakash ಅಂತ ಅವನ ಹತ್ರ ಕಪ್ಪಕ್ಕಿ ಇರಲಿಲ್ಲ, ನಾವು ರೈತರ ಹತ್ರ ಸುಮ್ಕೋಗಿ ಮೊನ್ನೆ ಕೊಟ್ಟೆ. ಅವನು ನಮಗೆ ಅಕ್ಕಿಗೆ ನೂರ ಐವತ್ತು ರೂಪಾಯಿನಂಗೆ ಹಾಕಿ ಕೊಟ್ಟರು.
ಅದೇ ರೈತರಿಗೆ ಅಂದರೆ ಅವರು ಸಾವಯವ ಬೆಳೆದಿರೋದು ಅಥವಾ ಮಾಮೂಲಿ
ಸಾವಯವದಲ್ಲಿ ಬೆಳಿಬೇಕು. ಅದು ಏನು ಗೊತ್ತೇ, ನೀವು ಕೆಮಿಕಲ್ಸಲ್ಲಿ ಬೆಳೆದ್ರೆ ಆಗಲ್ಲ ಅದು. ಎಷ್ಟೋ ಜನ ನಾನು ಬೆಳಿತೀನಿ ಅಂದ್ಬಿಟ್ಟು ಕೈ ಸುಟ್ಕೊಂಡವ್ರೆ, ಜ ಜಳ್ಳಾಗ್ಬಿಟ್ಟದೆ, ಬರಡಾಗ್ಬಿಟ್ಟದೆ. ಅದು ದೇಸಿ ತಳಿ, ದೇಸಿ ತಳಿಗೆ ಹೊಂದ್ಕೊತದೆ, ಕೆಮಿಕಲ್ಸ್ ಹಾಕ್ಬಿಟ್ರೆ ಹೊಂದ್ಕರಲ್ಲ.
ಹ್ಞೂ ಹ್ಞೂ
ಸುಮಾರು ಜನ ಕೈ ಸುಟ್ಕೊಂಡವ್ರೆ. ಬೇಕಾದ್ರೆ ಇದು ಒಂದು ಪಾತಿ ಮಾಡಿ ನೈಸರ್ಗಿಕವ ಈ ದೇಸಿ ತಳೀಲಿ ಅದು ಬೇಕಾದ್ರೆ ಕೆಮಿಕಲ್ಸ್ ಹಾಕಿ ಅಲ್ಲೇ ಪಕ್ಕ ಪಕ್ಕದಲ್ಲಿ ಪಾತಿ ಮಾಡಿ, ನಿಮಗೆ ಅನುಭವ ಗೊತ್ತಾಗ್ತದೆ, ನಿಮಗೆ ಅಲ್ಲೇ ಅನುಭವ ಆಗುತ್ತೆ. ಪೌಡ್ರ್ ಮಾಡೋದು, ಸಿರಿಧಾನ್ಯ ಮಾಡೋದು, ಇದು ಉರಿಟ್ಟು ಮಾಡೋದು, ಚಕ್ಕಲಿ ಅವೇನೇನೋ ಮಾಡ್ತಾರೆ, ಹಪ್ಪಳ ನಿಪ್ಪಿಟ್ಟು ಸುಮಾರು ವಸ್ತುವೇ ಮಾಡವು.
ಹ್ಞೂ ಹ್ಞೂ ಹ್ಞೂ
ಮಾಡೋರೆ ಜಾಸ್ತಿ ಲಾಭ. ಆ ಒಂದು ಹುಳ್ಳಿಕಾಳಲ್ಲೇ ಹುಳ್ಳಿಕಾಳು ಎಷ್ಟು ಕೆ ಜಿ, ಇವು ಕೆ ಜಿ ಅರುವತ್ತು ರೂಪಾಯಿಗೆ ಹುಳ್ಳಿಕಾಳು ಮಾರ್ಬಿಡ್ತಿದ್ದೀರಿ.
ಅವೆಲ್ಲ ಜಿ ಎಸ್ ಟಿ ಬರ್ತಾವಲ್ಲ ಸರ್ ಆಗ.
ಒಂದು ಕೆ ಜಿ ಹುಳ್ಳಿಕಾಳು ತಗೊಂಡು ಹಪ್ಪಳ ಹಪ್ಪಳ ಮಾಡಿದ್ರೆ ಆರುನೂರು ರೂಪಾಯಿ ದುಡ್ಡು ಸಿಗ್ತದೆ. ಹಪ್ಪಳ ಮಾಡಿದ್ರೆ ಹುಳ್ಳಿಕಾಳು ಹಪ್ಪಳ ತಗೊರೋರು ಬೆಂಗಳೂರಲ್ಲಿ ಒಂದು ಸಾವಿರ ಮಳಿಗೆ ಇವೆ. ಹಪ್ಪಳ ತಂದು ಕೊಡೋಕೆ ಹೇಳಿ ಕೃಷ್ಣಪ್ಪ ಯಾರು ಮಾಡಿದ್ರೆ ಹಪ್ಪಳ ತಂದು ಕೊಡಿರಿ ಅಂತ. ಯಾರು ಹಪ್ಪಳ ಮಾಡೋರೇ ಇಲ್ಲ, ಹಾಂ ಎಲ್ಲೂ ಇಲ್ಲ.
ಹ್ಞೂ.
ಇವತ್ತು ನೋಡಿ ಆಮೇಲೆ ನಮ್ಮೂರು ಸುತ್ತಮುತ್ತ ಇದೆಲ್ಲ ಒಬ್ಬರು ಎಮ್ ಎಲ್ ಎ ಮನೆಯವ್ರದ್ದು ಇವತ್ತು ಇದು ಇದು ಕಾರ್ಯ ಇದೆ ಕೊಪ್ಪದಲ್ಲಿ, ಅರ್ಧ ಜನ ಅಲ್ಗೊಂಟವ್ರು. ಹಾಂ ಹಾಂ ಕೊಪ್ಪದಲ್ಲಿ
ಕೃಷ್ಣಪ್ಪ ಅವರೇ, ಇದು ರಾಗಿ ಭತ್ತ ಇದ್ರ ಬಗ್ಗೆ ಹೇಳಿದ್ರಿ. ಈ ತೆಂಗು ಅಡಿಕೆ ಸಸಿ
ತೆಂಗು ಅಡಿಕೆ ನಮ್ಮ ನಮ್ಮ ನಮ್ಮದು ಯಾವ್ದಾದ್ರು ಅಮೂಲ್ಯವಾದ ತಳಿಗಳು ಆಯ್ಕೆ ಮಾಡ್ಕರಿ, ನಾಟಿಯ ನೀವೇ ಇದು ಮಾಡ್ಕರಿ, ಸರಿಯಾ ಮಾಡ್ಕೊಂಡು ಒಂದೂವರೆ ವರ್ಷದ್ದು ಒಂದು ವರ್ಷದ ಮೇಲೆ ಒಂದೂವರೆ ವರ್ಷದ ಗಿಡವ ನಡಿ, ಒಂಬತ್ತು ತಿಂಗಳಿಂದ ಒಂದೂವರೆ ವರ್ಷಕ್ಕಿಂತ ಏನೂ ಆಗಲ್ಲ.
ನಾಟಿ
ಹೊರ್ಗಡೆ ತಂದರೆ ನೀವೆಲ್ಲೋ ಯಾರೋ ಬೆಳೆದಿರೋದ ನೀವು ಕಣ್ಣು ಮುಚ್ಕೊಂಡು ತರೋದ್ಕಿಂತ ನಿಮ್ಮದೇ ಯಾವ್ದಾರ ಒಂದು ತಳಿ ಆಯ್ಕೆ ಮಾಡ್ಕೊಂಡು.
ಸರ್, ಅಡಿಕೆ ಗಿಡಕ್ಕೆ ರಾಸಾಯನಿಕ ಗೊಬ್ಬರ ಯಾವುದೂ ಕೊಡಲ್ಲ.
ಹಾಂ, ಯಾವುದೂ ಕೊಡಲ್ಲ.
ಈಗ ತಾವು ಎಷ್ಟು ಎಕರೆ ತೋಟಗಾರಿಕೆ ಮಾಡ್ತಿದ್ದಾರೆ ನಿಮ್ಮದು?
ನಮ್ಮದು ಈಗ ಈ ತೋಟಗಾರಿಕೆನೇ ಇಪ್ಪತ್ತು ಎಕರೆ ಇದೆ, ಭತ್ತನೂ ಇಪ್ಪತ್ತು ಎಕರೆ ಇದೆ ಒಂದು ಪ್ಲೇಟು.
ಭತ್ತ ಮತ್ತು ರಾಗಿ ಎಷ್ಟು ಎಕರೆ ಮಾಡಿ ಮಾಡಿ ಹಾಂ ಹಾಂ ಅದೇ ಅದೇ ತಾನೆ.
ತೋಟಗಾರಿಕೆನೇ ಬೇರೆ, ಭತ್ತದ ಜಾಗನೇ ಬೇರೆ,
ಹಾಂ ಹೌದು.
ಹಾಗಾದ್ರೆ ಅಂತಂತ ಮಾಡ್ಕೊಬಿಟ್ಟಿದ್ದಾರೆ.
ಹ್ಞೂ ಹೌದೇ ತಾನೆ.
ರಾಗಿ ಜಾಗನೇ ಬೇರೆ, ಕಬ್ಬು ಜಾಗನೇ ಬೇರೆ.
ಹಾಂ ಹಾಂ
ಹಾಗೆ ಒಂದು ಒಂದು ನಲ್ವತ್ತು ಎಕರೆ ಇದೆ, ನಲ್ವತ್ತು ನಲ್ವತ್ತೈದು ಎಕರೆ ಇದೆ.
ಒಟ್ಟು ಎಷ್ಟು ಎಕರೆ ಇದೆ ನಿಮಗೆ? ನಲ್ವತ್ತು ಎಕರೆ ಸ್ವಂತ.
ಹ್ಞೂ ಹ್ಞೂ ಇದೆಲ್ಲ ಪೂರ್ತಿ ಸಂಪೂರ್ಣವಾಗಿ organic ಮಾಡ್ತೀರಿ, ಯಾವುದೇ ವಿಧವಾದ ಕೆಮಿಕಲ್ನ?
ಹಾಂ, ಈ ಮಧ್ಯ ಮಧ್ಯೆ ಸಿರಿಧಾನ್ಯ ಬಿತ್ಕತ್ತೀವಿ ಎಲ್ಲ ಫುಲ್ ನಲ್ವತ್ತೈದು ಎಕರೆ organic, ಯಾವುದು ಇದು ಅದು ಹಾಕಲ್ಲ.
ಹಾಂ
ಹಾಂ, ನಾವು ನಾವು ತಲೆಗೂ ಹಾಕಲ್ಲ,
ಎಷ್ಟು ಜನ ಲೇಬರ್ ಇಟ್ಟಿದ್ದೀರಾ?
ಹ್ಞೂ ಹ್ಞೂ ಹಾಂ ಹಾಂ
ನಾವು ಈ ಸೋಪು ಹಲ್ಲಿಗೆ ಯಾವ ಪೇಸ್ಟ್ನೂ ಹಾಕಿಲ್ಲ. ಹಾಂ ಹಾಂ, ನಮಗೆ ಈ ಮಣ್ಣಲ್ಲೂ ಅಷ್ಟೇ ಬಿದ್ಕೊ ಒದ್ದಾಡೋದೆ, ಎಲ್ಲೂ ಹೋಗಲ್ಲ ನಾವು.
ಇಲ್ಲ ಅಲ್ಲ ಅಲ್ಲಲ್ಲ.
ಎಲ್ಲೂ ಯಾರು ಕರೆದ್ರು ಮದುವೆಗೂ ಹೋಗಲ್ಲ, ಪದವಿಗೂ ಹೋಗಲ್ಲ.
ಹಾಂ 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 ಹ್ಞೂ ಹಾಂ ಹಾಂ
ಈ ಸರಳ ಮದುವೆ ಮಾಡಿರ್ತಾರಲ್ಲ ಅಲ್ಲಿಗೆ ಹೋಯ್ತೀವಿ ಅಷ್ಟೇ, ಅಲ್ಲಿಗೆ ಹೋಯ್ತೀವಿ, ಭಾಗವಹಿಸ್ತೀವಿ ಅಷ್ಟೇ,
ಅದ್ದೂರಿಯ ಮದುವೆ.
ಯಾವುದೇ ಅದ್ದೂರಿ ಕಾರ್ಯಕ್ರಮಕ್ಕೆ ಭಾಗವಹಿಸಲ್ಲ.
ಹೋಗೋದೇ ಇಲ್ಲ. ನಮ್ಮ ಮನೆಗಳಲ್ಲಿ ಆದರೂ ಬೈತೀವಿ ನಾವು, ಯಾರೂ ಮಾಡಿಸ್ಕೊಡೋದೇ ಇಲ್ಲ.
ಹಾಂ ಅಲ್ಲಿ ಯಾವ ಅಂದರೆ ನೀವು ಯಾವಾಗ?
ಹಾಂ, ಯಾರೂ ಆಗಿಲ್ಲ, ನನ್ನ ತಮ್ಮ ಆಗಿಲ್ಲ, ಸರಳ ಮದುವೆ. ನಾವು ನಾವೆಲ್ಲ ಸರಳ, ನಮ್ಮ ತಂಗಿ ಎಲ್ಲ ಸರಳ ಮದುವೆನೇ ಆಗೋದು.
ಹ್ಞೂ.
ಆಗ ನಂಜುಂಡಸ್ವಾಮಿ ಕಾಲದಿಂದ ಅವ್ರು ನಂಜುಂಡಸ್ವಾಮಿಯವರೇ ನಮ್ಮೂರಿಗೆ ಬಂದು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಎಲ್ಲ ಬೆಂಗಳೂರಲ್ಲೇ ವ್ಯಾನ್ ಮಾಡ್ಕೊಂಡು ಮಾರ್ತಾನೆ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಾಲದಿಂದ.
ಹಾಂ,
ಈ ತೆಂಗಿನಕಾಯಿನ ಏನು ಮಾಡ್ತೀರಾ ನೀವು?
ತೆಂಗಿನಕಾಯಿಲಿ ಎಣ್ಣೆ ಮಾಡ್ತೀವಿ, ಆಮೇಲೆ ಕಾಯ ಕಾಯ ಸಹಜ ಸಮೃದ್ಧಿ ಕೊಡ್ತೀವಿ. ಎಲ್ಲಾರು ಎಕ್ಸ್ಪೋರ್ಟ್ ಇದ್ದಾಗ ಎಕ್ಸ್ಪೋರ್ಟ್ ಕೊಡ್ತೀವಿ.
ಎಳ್ನೀರನ್ನು ಕೀಳಲ್ಲ.
ಏನು ರೇಟ್ ಇದೆ?
ಎಳ್ನೀರು ಎಳ್ನೀರು ಕೊಡ್ತೀವಿ ರೈಟ್ ಇದ್ದಾಗ.
ಏನು ರೇಟ್ ಕೊಡ್ತೀರಿ ಎಳ್ನೀರು?
ಈ ಎಳ್ನೀರು ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ರೂಪಾಯಿ ಹಾಕಿಂಟು ಕೊಡೋಲ್ಲ, ಈಗೆಲ್ಲ ಹದಿನೇಳು ಹದಿನೆಂಟಕ್ಕೆ ಹೋಯ್ತವ್ರೆ.
ಸೀಸನ್ ಕಮ್ಮಿ.
ಇದ್ದಾಗೆಲ್ಲ ಕಾಯಿ
ಕಾಯಿ ಏನು ರೇಟು?
ಕಾಯಿ ಕೆ ಜಿ ಈಗ ಮೂವತ್ತ್ನಾಲ್ಕು ಮೂವತ್ತೈದು ಹೋಯ್ತದೆ ಕೆ ಜಿ.
ಒಳ್ಳೆ ರೇಟ್ ಈಗ.
ಮೂವತ್ತೈದಿಗೆ ಒಳ್ಳೆ ರೇಟ್ ಹೋಯ್ತದೆ ಕಾಯಿ. ಕೊಬ್ಬರಿ ರೇಟ್ ಬಿದ್ದೋಗದೆ. ಸಬ್ಸಿಡಿಗೆ ಅಂದರೆ ಒಂದು ಎಕರೆಗೆ ಆರು ಎಕ್ ಆರು ಆರು ಕ್ವಿಂಟಲ್ ಏಳು ಕ್ವಿಂಟಲ್ ಕೊಟ್ಟಾರಂತೆ. ಅದು ಆರ್ ಟಿ ಸಿ ತಗೊಂಡೋಗಿ ಮಾಡಿಸ್ಬೇಕು. ಮಾಡ್ಸೋಕ್ಕೆ ಒಂದು ತಿಂಗಳಾಗದೆ, ರೈತರು ಇನ್ನೂ ಸರಿ ಮಾಡಿಸಿಲ್ಲ, ನೆಟ್ವರ್ಕ್ ಇಲ್ಲ, ಅದಿಲ್ಲ, ಆ ಸಮಸ್ಯೆ ಬರೋಳಿಲ್ಲ ಅಂದ್ಕೊಂಡು ಇದೇ ಸಮಸ್ಯೆ ಆಗದೆ.
ಸ್ವಲ್ಪ ಹೇಳ್ತಾರೆ.
ಈಗ ಎಷ್ಟು ಕಾಯಿಗಳು ಬರ್ತಾ ಇದೆ ಅಂದಾಜಲ್ಲಿ ಒಂದು ಮರಕ್ಕೆ?
ಅಂದಾಜು ಅಂದರೆ ಒಂದು ಮರಕ್ಕೆ ಏನೋ ಈ ಎಳ್ನೀರಾದರೆ ನಲವತ್ತೈದು ದಿವ್ಸ ಬರ್ತದೆ. ಇದು ಆದರೆ ನೂರೈದರಿಂದ ನೂರ ಹತ್ತು ದಿವಸ ಕಾಯಿ, ನೂರ ಹತ್ತು ನೂರ ಮೂವತ್ತು ದಿವಸ.
ಇದೇನು ತಿಪಟೂರು ಟಾಲ್ ಹಾಕಿದ್ದೀರಾ ಅಥವಾ?
ಹಾಂ, ಲೋಕಲ್ಲೆಲ್ಲ ಲೋಕಲೇ.
ಆರು ವರ್ಷಕ್ಕೆ.
ಬನ್ನಿ ಹಿಂದೆಗಡೆ ತೋರಿಸಿ.